Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ SET 2025ಗೆ ಸಂಬಂಧಪಟ್ಟಂತೆ ಈ ನಿರೀಕ್ಷಿತ ಪರೀಕ್ಷೆಯ ದಿನಾಂಕದ ಬಗ್ಗೆ ಡಿಸ್ಕಷನ್ ಅನ್ನು ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು KSET 2024ನ ಪ್ರಾಸೆಸ್ ಕಂಪ್ಲೀಟ್ ಆಗಿದೆ. ಇದ್ರ ಜೊತೆಗೆ ಇನ್ನೇನು KSET ಅನ್ನು 2025ನಲ್ಲಿ ಕೂಡ ಕರೆದೇ ಕರೀತಾರೆ. ಸೊ ಯಾರೆಲ್ಲ KSET 2024ನಲ್ಲಿ ಕ್ಲಿಯರ್ ಮಾಡಲು ಆಗಿಲ್ಲ ಮತ್ತು ಯಾರೆಲ್ಲ ಹೊಸದಾಗಿ ಎಕ್ಸಾಮಿನೇಷನ್ ಅನ್ನು ಅಟೆಂಡ್ ಆಗೋದಿದ್ದೀರಾ, ಸೊ ಎಲ್ಲರೂ ಕೂಡ ಈ ಒಂದು 2025ನಲ್ಲಿ ಯಾವಾಗ ಒಂದು KSETಗೆ ಕಾಲ್ಫಾರ್ಮ್ ಆಗುತ್ತೆ, ಯಾವಾಗ ಒಂದು notification ರಿಲೀಸ್ ಆಗುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಸೊ ಅದ್ರ ಬಗ್ಗೆ ನಮ್ಮ ಒಂದು ಊಹೆಯನ್ನು ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು KSET 2025 ಅಥವಾ UGC NET 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ದಾರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ 1 ಮತ್ತು ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ 1 ಬಂದ್ಬಿಟ್ಟು teaching and research aptitude. So ಇಲ್ಲಿ 50 ಪ್ರಶ್ನೆಗಳನ್ನು ನೀಡಿರ್ತಾರೆ, 100 ಅಂಕಗಳಿರ್ತವೆ. ಅದೇ ರೀತಿ ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ದಾಗಿರುತ್ತೆ, 100 ಪ್ರಶ್ನೆಗಳನ್ನು ನೀಡಿರ್ತಾರೆ, 200 ಅಂಕಗಳು. ಸೊ ಈ ರೀತಿಯಾಗಿ ನಿಮ್ಮ ಪೇಪರ್ನ ಮೇಲೆ, ನಿಮ್ಮ ಸಬ್ಜೆಕ್ಟ್ನ ಮೇಲೆ ಹೆಚ್ಚಿನ ಹಿಡಿತವನ್ನು ನೀವು ಹೊಂದಿರ್ತೀರಾ. ಸೊ ಅದೇ ರೀತಿಯಾಗಿ ಈ ಒಂದು KSET paper 1 teaching and research ಆಪ್ಟಿಟ್ಯೂಡ್ನಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದ್ರ ಮೂಲಕ ನೀವು ಸರಳವಾಗಿ ಒಂದು KSET ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ನೀವು KSET examination ಬರೆಯೋರು ಆಗಿದ್ರೆ ಇಲ್ಲಿ ಕ್ವಶನ್ ಪೇಪರ್ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿರುತ್ತೆ. UGC NET ಬರೆಯೋರಾಗಿದ್ದರೆ ಇಂಗ್ಲೀಷ್ ಮತ್ತು ಹಿಂದಿನಲ್ಲಿರುತ್ತೆ. ಸೊ ಅದೇ ರೀತಿ ಒಂದು KSET ಮತ್ತು UGC NETಗಾಗಿ ಪೇಪರ್ 1ಗಾಗಿ ನಾವು ಕಂಪ್ಲೀಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನಿಮಗೆ KSET ಎಲ್ಲ ಅಭ್ಯರ್ಥಿಗಳಿಗೆ ಮತ್ತು ಯಾರೆಲ್ಲ ವಿದ್ಯಾರ್ಥಿಗಳು UGC NET ಎಕ್ಸಾಮಿನೇಷನ್ಗೆ ಓದ್ತಾ ಇದ್ದೀರಾ ಅವರಿಗೂ ಕೂಡ ಈ ಒಂದು ಕೋರ್ಸ್ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ ಪೇಪರ್ 1ಗೆ ಸಂಬಂಧಪಟ್ಟಂತೆ 10 ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ನಲ್ಲಿ. ಸೊ 10 ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಸೊ ಎಂಟೈರ್ ಸಿಲೆಬಸ್ಸನ್ನು ಕುರಿತು 50ಕ್ಕಿಂತ ಹೆಚ್ಚಿನ ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ ಕಾಂಪ್ರಿಹೆನ್ಸಿವ್ notes ಕೂಡ ಲಭ್ಯವಿದೆ ಮತ್ತು 5000 ಪ್ಲಸ್ MCQs PDF ಅನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ನ ಆ್ಯಕ್ಚುಯಲ್ ಫೀಸ್ ಬಂದ್ಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಬಯಸ್ತಾ ಇದ್ದೀರಾ, ಸೊ ಪೇಪರ್ 1ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸೋದ್ರ ಮೂಲಕ KSET ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗ್ಬೇಕಂತಂದ್ರೆ ಇಲ್ಲಿ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಇಲ್ಲಿ ಗ್ಲೋಬಲ್ ಆನ್ಲೈನ್ ಅಂತ ಆ್ಯಪ್ ಇದೆ, ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು KSET paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಎಲ್ಲ ಕಂಟೆಂಟನ್ನು ನೀವು ನೋಡ್ಕೊಳ್ಬೋದು, ಕೆಲವೊಂದು ಕಂಟೆಂಟ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಚೆಕ್ ಮಾಡ್ಕೊಳ್ಬೋದು. ನಂತರ ನೀವು ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಅದೇ ರೀತಿ ಇಲ್ಲಿ ಪೇಪರ್ 2ಗಾಗಿ ನಾವು ನಿಮಗೆ notes ಮತ್ತು MCQ set ಅನ್ನು ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು.
ಹಾಗಾದ್ರೆ ಈ ಒಂದು kset examination 2025ಗೆ ಸಂಬಂಧಪಟ್ಟಂತೆ ಯಾವಾಗ ಕರಿಬಹುದು, ಯಾವಾಗ ನೋಟಿಫಿಕೇಶನ್ ರಿಲೀಸ್ ಆಗ್ಬಹುದು ಅಂತ ನೋಡೋದಾದ್ರೆ kset 2023 ನಾವು ತೆಗೆದುಕೊಂಡ್ರೆ, ಸೊ ಇನ್ನು 23ನಲ್ಲಿ 11/9/2023ರಂದು, ಸೊ ಅಂತಂದ್ರೆ ಈ ಒಂದು ನವೆಂಬರ್ ತಿಂಗಳಿನಲ್ಲಿ ಈ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. ಸೊ ಅದೇ ರೀತಿಯಾಗಿ 26/11/2023ರಂದು ಸೊ ಈ ಒಂದು ಎಕ್ಸಾಮಿನೇಷನ್ ಅನ್ನ ಡೇಟ್ ಫಿಕ್ಸ್ ಮಾಡಲಾಗಿತ್ತು. ಸಾರಿ, 11/9/2023 ಸೆಪ್ಟೆಂಬರ್ನಲ್ಲಿ ಈ ಒಂದು kset notification ಅನ್ನ ಹೊರಡಿಸಲಾಗಿತ್ತು. ಎಕ್ಸಾಮಿನೇಷನ್ ಡೇಟ್ ಅನ್ನ ಡಿಸೆಂಬರ್ನಲ್ಲಿ ಡಿಸೆಂಬರ್ 26ರಂದು ನೀಡಲಾಗಿತ್ತು. ಸೊ ಅದೇ ರೀತಿ kset 2024ಗೆ ಸಂಬಂಧಪಟ್ಟ ಬಂದಾಗ, ಸೊ 13/7 ಜುಲೈನಲ್ಲಿ kset 2024 notification ಅನ್ನು ಹೊರಡಿಸಲಾಗಿತ್ತು. ಸೊ ಎಕ್ಸಾಮಿನೇಷನ್ ಡೇಟ್ ಅನ್ನ ನವೆಂಬರ್ ತಿಂಗಳಿನಲ್ಲಿ 24ನಂದು ಕೊಡಲಾಗಿತ್ತು. ಇದು ಮುಂದೆ ಹೋಗುತ್ತೆ, ಮತ್ತೆ ಮುಂದೆ ಹೋಗಿ ಎಕ್ಸಾಮಿನೇಷನ್ ಜನವರಿನಲ್ಲಿ ಬರಿತೀವಿ. ಸೊ ಹಾಗಾಗಿ ಈ ಎರಡು 2023 ಮತ್ತು 2024 ನಾವು ನೋಡಿದ್ರೆ 2023ನಲ್ಲಿ ಈ ಒಂದು ಸೆಪ್ಟೆಂಬರ್ ತಿಂಗಳಿನಲ್ಲಿ ನೋಟಿಫಿಕೇಶನ್ ಆಗಿತ್ತು. ಅದೇ ರೀತಿ 2024ನಲ್ಲಿ ಜುಲೈ ತಿಂಗಳಿನಲ್ಲಿ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. ಆದರೆ ಎಕ್ಸಾಮಿನೇಷನ್ ಡೇಟ್ ಅನ್ನು ನೋಡಿದಾಗ 2023ನಲ್ಲಿನೂ ಕೂಡ ನವೆಂಬರ್ನಲ್ಲಿನೇ ಎಕ್ಸಾಮಿನೇಷನ್ ಡೇಟ್ ಅನ್ನು ಕೊಟ್ಟಿದ್ರು, ಅದು 26 ನವೆಂಬರ್. 2024ನಲ್ಲಿನೂ ಕೂಡ ನವೆಂಬರ್ 24 ಎಕ್ಸಾಮಿನೇಷನ್ ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಇದರ ಒಂದು ಪ್ರಕಾರ ಈ ಒಂದು ಎಕ್ಸಾಮಿನೇಷನ್ ಡೇಟ್ ಇದೆ, ಆದಷ್ಟು ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿನೇ ಕೊಡ್ತಾರೆ. ನವೆಂಬರ್ ಡಿಸೆಂಬರ್ನಲ್ಲಿ ಈ ಒಂದು ಎಕ್ಸಾಮಿನೇಷನ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಸೊ ಇದ್ರ ಪ್ರಕಾರ ಈ ನೋಟಿಫಿಕೇಶನ್ ನೀಡುವಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು. ಸೊ ಉದಾಹರಣೆಗೆ ಇದರ ಒಂದು ಇಲ್ಲಿ ಸೆಪ್ಟೆಂಬರ್ 2023ನಲ್ಲಿ ಸೆಪ್ಟೆಂಬರ್ನಲ್ಲಿ notification ರಿಲೀಸ್ ಆದರೆ ಇಲ್ಲಿ 2024ನಲ್ಲಿ ಜುಲೈ ತಿಂಗಳಿನಲ್ಲಿ ರಿಲೀಸ್ ಆಗಿದೆ. ಸೊ ಇದರ ಒಂದು ಅಂದಾಜಿನ ಪ್ರಕಾರ ನಾವು kset 2025ಗೆ ಸಂಬಂಧಪಟ್ಟಂತೆ ಜುಲೈ, ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು kset notification ಅನ್ನ ರಿಲೀಸ್ ಮಾಡ್ಬೋದು. ಸೊ ಹಾಗೆ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು ಸೇಮ್ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಎಕ್ಸಾಮಿನೇಷನ್ ಅನ್ನ ನಡೆಸಬಹುದು. ನಮ್ಮ ಪ್ರಕಾರ ನವೆಂಬರ್ ಡಿಸೆಂಬರ್ನಲ್ಲಿ ಎಕ್ಸಾಮಿನೇಷನ್ ನಡೆಸೇ ನಡೆಸ್ತಾರೆ, ಇದು ಅಂತ ಫಿಕ್ಸ್ ಇದೆ. ಆದರೆ ನೋಟಿಫಿಕೇಶನ್ ಮಾತ್ರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 3 ತಿಂಗಳ ಅವಧಿಯಲ್ಲಿ ಮಾಡ್ತಾರೆ. ಎಕ್ಸಾಮಿನೇಷನ್ಗಿಂತ ಒಂದು 3 ತಿಂಗಳು ಮೊದಲೇ notification 100% ಆಗೇ ಆಗುತ್ತೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು KSETಗಾಗಿ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದಾರೆ, ಸೊ ಎಲ್ಲರೂ ಕೂಡ ಯಾವಾಗ notification ರಿಲೀಸ್ ಆಗುತ್ತೆ, ಯಾವಾಗ ಕರೀತಾರೆ ಅಂತ ಹೆಚ್ಚು ವರಿ ಮಾಡ್ಕೊಳ್ಬೇಡಿ. kset examination ಅಂತೂ ನವೆಂಬರ್ ತಿಂಗಳಲ್ಲಿ ನಡೆದೇ ನಡೆಯುತ್ತೆ. ಸೊ ಹೀಗಾಗಿ ನಿಮ್ಮ ಪ್ರಿಪರೇಷನ್ ಹೀಗೆ ಕಂಟಿನ್ಯೂ ಇರಲಿ. ಸೊ ಇದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset 2025ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, ನೀವು ನಮ್ಮ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ ಇದರ ರಿಲೇಟೆಡ್ ಅಪ್ಡೇಟ್ಗಳನ್ನು ನಾವು ನಿಮಗೆ ಕೊಡ್ತಾ ಇರ್ತೀವಿ. ಅದೇ ರೀತಿ ನಮ್ಮ ಪೇಪರ್ 1 ಕೋರ್ಸನ್ನು ಜಾಯ್ನ್ ಆದರೆ complete theory lectures, MCQ lectures, model question papers, previous question papers, mock test ಇವೆಲ್ಲವನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಿದ್ದೆ ಅದಲ್ಲಿ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ, KSET ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. Yes, I wish all the best to all. Thank you.